ಶಿವ ತನ್ನ ಮೈಗೆಲ್ಲ ತಲೆಯಿಂದ ಪಾದದವರೆಗೆ ಸ್ಮಶಾನದ ಭಸ್ಮ ಬಳಿದುಕೊಂಡಿದ್ದಾನೆ. ಯಾಕೆಂದ್ರೆ ಅವನು ಒಂದು ಕ್ಷಣಕ್ಕೂ ತಾನು ನಶ್ವರ ಅಂತ ಮರೆಯೋಕೆ ಬಯಸಲ್ಲ. ವಿಭೂತಿ ಅಥವಾ ಈ ಪವಿತ್ರ ಭಸ್ಮ ಶಕ್ತಿ ಶರೀರವನ್ನು ನಿಯಂತ್ರಿಸೋ ಮತ್ತು ನಿರ್ದೇಶಿಸೋ ಸಾಮರ್ಥ್ಯ ಅಷ್ಟೇ ಅಲ್ಲದೆ ಇನ್ನೂ ಹಲವು ಆಯಾಮಗಳನ್ನು ಹೊಂದಿದೆ. ಹೇಗೆ ಮಾಡಲಾಗಿದೆ, ಹೇಗೆ ಬಳಸಲಾಗಿದೆ ಅನ್ನೋದ್ರ ಮೇಲೆ. ಅದಲ್ಲದೆ ಶಕ್ತಿಯನ್ನ ವರ್ಗಾಯಿಸೋ ಅಥವಾ ಪ್ರಸರಿಸೋ ಒಂದು ಅದ್ಭುತ ಮಾಧ್ಯಮವೂ ಹೌದು. ವಿಭೂತಿ ಅಥವಾ ಭಸ್ಮದ ಸಾಂಕೇತಿಕ ಮಹತ್ವವೆಂದರೆ ಅದು ಜೀವನದ ನಶ್ವರತೆಯನ್ನು ಸೂಚಿಸತ್ತೆ. ನಾನು ಈ ಜಾಗದಲ್ಲಿ ಒಬ್ಬ ತಾತ್ಕಾಲಿಕ ನಿವಾಸಿ ಅಂತ ನಿರಂತರ ನೆನಪಿಸತ್ತೆ. ಯಾಕೆಂದ್ರೆ ಯಾರಿಗೆ ಸದಾ ತನ್ನ ನಶ್ವರತೆ ನೆನಪಿರತ್ತೋ ಅವರು ತಮ್ಮ ಸಾಕ್ಷಾತ್ಕಾರಕ್ಕೆ ಕೊನೇ ಪಕ್ಷ ಫಲವತ್ತಾದ ತಳಹದಿ ಸೃಷ್ಟಿಸಿಕೊಂಡಿರ್ತಾರೆ.